ಹಾಯ್ ಹಲೋ ನಮಸ್ಕಾರ, welcome back to Sushmitha vlog. ಏನು ಎಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀರ ಅಂತ ಅನ್ಕೋಬೋದು. ಇವತ್ತು ಅದ್ವಿತನ ಸ್ಕೂಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಬೆಳಗ್ಗೆಯಿಂದ. ಯಾಕಂದರೆ ಇವತ್ತು ಕನ್ನಡ ರಾಜ್ಯೋತ್ಸವ ಇತ್ತು, ಹಾಗಾಗಿ ಅದ್ವಿತನ ರೆಡಿ ಮಾಡಿಕೊಂಡು ಕರ್ಕೊಂಬಂದೆ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಅದ್ವಿತಾಗೆ ಬೆಳಗ್ಗೆ ಏಳುವರೆ ಗಂಟೆಗೆ ಬರೋಕ್ಕೆ ಹೇಳಿದರು, ಹಾಗಾಗಿ ಬೇಗನೆ ರೆಡಿ ಮಾಡ್ಕೊಂಡೆಲ್ಲ ಕರ್ಕೊಂಬಂದೆ. ಧ್ವಜ ಎಲ್ಲ ಹಾರಿಸಾಯಿತು, ಆವಾಗಲೇ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಯಿತು. ಹಾಗಾಗಿ ಫಂಕ್ಷನ್ ಸ್ಟಾರ್ಟ್ ಆಗೋಕ್ಕೆ ನಾನು ವಾಯ್ಸ್ ಓವರ್ ಕೊಡಲಿಲ್ಲ, ಸ್ವಲ್ಪ ವಿಡಿಯೋ ಕ್ಲಿಪ್ ಎಲ್ಲ ತೊಗೊಂಡೆ. ಇನ್ನೇನು ನಮ್ಮ ಅದ್ವಿತನ ಡ್ಯಾನ್ಸ್ ಕೂಡ ಬಂತು. ಹಾಗಾಗಿ ಅವ್ರ ಟೀಚರ್ಸ್ ಎಲ್ಲ ಹೋಗಿ ಕರ್ಕೊಂಡ್ಬಿಟ್ಟು ಮಕ್ಕಳಿಗೆಲ್ಲ ನೀಟಾಗಿ ನಿಲ್ಲಿಸ್ತಿದ್ರು ಸ್ಟೇಜ್ ಮೇಲೆ. ಹೆಂಗೆ ಮಾಡ್ತಾಳೆ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿ ಮಾಡಿದ್ಲು ಅದ್ವಿತಾ. ಹೋದ ವರ್ಷ ಹೋಲಿಸ್ಕೊಂಡ್ರೆ ಈ ವರ್ಷ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಆದರೆ ವೀಡಿಯೋ ಅಷ್ಟು ಚೆನ್ನಾಗಿ ಬರಲಿಲ್ಲ, ಜೂಮ್ ಮಾಡಿಬಿಟ್ಟು ಮಾಡಿದೆ, ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಬ
ಇ ಈ ಅ ಆ ಇ ಈ ಕನ್ನಡದ ಅಕ್ಷರಮಾಲೆ. ಅ ಅ ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ. ಅಮ್ಮ ಎಂಬುದೇ ಕಂದನ ಕ- ಕನ್ನಡ ಒಂದನೆ ಪಾಠ. ಆಟ ಊಟ ಓಟ ಕನ್ನಡ ಒಂದನೆ ಪಾಠ. ಕನ್ನಡ ಭಾಷೆಯ ಕಲಿತವಗೆ ಜೀವನವೇ ರಸದೂಟ. ಅ, ಆ, ಇ.
ನಾನು ಕನಕದಾಸ ಬಾಗಿಲನ್ನು ತೆರೆದು ಸೇರಿ.
ಅದ್ವಿತನ ಡ್ಯಾನ್ಸ್ ಎಲ್ಲ ಮುಗೀತು. ಆಮೇಲೆ ಇವಾಗ ಕುವೆಂಪು ಅವರಾಗಿರ್ಬೋದು, ಆಮೇಲೆ ಕನಕದಾಸರು, ಸರ್ವಜ್ಞರು, ಹೀಗೆ ಎಲ್ಲರೂ ಹಲವಾರು ಕನ್ನಡಿಗರದ್ದು ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ಮಕ್ಕಳಿಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಅದು ಕೂಡ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡೆ. ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾಡ್ತಿದ್ಲು, ಮಕ್ಕಳಂತೂ ಸೂಪರಾಗಿ ಮಾಡ್ತಿದ್ರು.
ಹದಿನಾರನೇ ಶತಮಾನ. ಎಂದಿಗೂ ನೀ ಕನ್ನಡವಾಗಿರು. ನಾನು ಕುವೆಂಪು. ನನ್ನ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ನಾನು ಕುಪ್ಪಳ್ಳಿಯಲ್ಲಿ ಜನಿಸಿದ. ರಾಮಾಯಣ ದರ್ಶನ ಎಂಬ ಮಹಾಕಾವ್ಯವನ್ನು ರಚಿಸಿದನು. ನನಗೆ ಜ್ಞಾನಪೀಠ, ಕರ್ನಾಟಕ ರತ್ನ, ಪದ್ಮಭೂಷಣ, ಪದ್ಮವಿಭೂಷಣ ಮತ್ತು ಹಲವಾರು ಪ್ರಶಸ್ತಿಗಳು ಲಭಿಸಿವೆ.
ಸ್ವಲ್ಪ ಬೇಗನೆ ಮನೆಗೆ ಹೋಗ್ಬಿಟ್ಟೆ, ಸ್ವಲ್ಪ ಏನೋ ಫಂಕ್ಷನ್ ಎಲ್ಲ ಇತ್ತು, ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಹೋದೆ. ಆಮೇಲೆ ಬರುವಾಗ ಏನೂ ತಿನ್ಕೊಂಡು ಬರಲಿಲ್ಲ, ಹಾಗಾಗಿ ಹೊರಗಡೆ ತಿಂಡಿ ತಿಂದು ಹೋಗೋಣಂತ ದೋಸೆ ಮಾಡ್ಕೊಂಡು, ಬೆಣ್ಣೆ ದೋಸೆ ಇತ್ತು, ತುಂಬ ಸಖತ್ತಾಗಿತ್ತು. ಹಾಗಾಗಿ ಬೆಣ್ಣೆ ದೋಸೆ ತಿನ್ಕೊಂಡು ಹೋಗೋಣ ಅಂತ ನಾನು, ಅದ್ವಿತಾ, ಆಮೇಲೆ ಅವರಪ್ಪ ಆರ್ಯನೆಲ್ಲ ತಿನ್ಕೊಂಡ್ಬಿಟ್ಟು ಹೋಗೋಣ ಅಂತ ಹೋಗಿದ್ವಿ. ಬೆಣ್ಣೆ ದೋಸೆ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ಆದರೆ ಏನಂದರೆ ಜಾಸ್ತಿ ಬೆಣ್ಣೆ ಹಾಕಿರೋ ಕಾರಣ ಅಥವಾ ಏನು ಗೊತ್ತಿಲ್ಲ, ತಿಂದಾದಮೇಲೆ ಸಿಕ್ಕಾಪಟ್ಟೆ ಆಯ್ಲಿ ಆಯ್ಲಿ ಅನ್ನಿಸ್ತಿತ್ತು ನನಗೆ. ಆದರೆ ಪರವಾಗಿಲ್ಲ, ಚೆನ್ನಾಗಿತ್ತು. ಆದರೆ ಅದ್ವಿತ್ ಆರ್ಯನ್ ತಿನ್ನಿಲ್ಲ, ಅವರಿಗೆ ಮಸಾಲೆ ದೋಸೆ ಇಷ್ಟ. ಆದರೆ ಅಲ್ಲಿ ನೋಡಿದ್ರೆ ಬೆಣ್ಣೆ ದೋಸೆನೇ ಇತ್ತು. ಹಾಗಾಗಿ ಅವರು ಅಷ್ಟೊಂದು ಚೆನ್ನಾಗಿ ತಿನ್ನಲಿಲ್ಲ. ನಾನು ಆಮೇಲೆ ಅದ್ವಿತ್ ಅವ್ರ ಪಾಪ ತಿನ್ಕೊಂಡು ಬಂದ್ವಿ. ಚೆನ್ನಾಗಿತ್ತು. ತುಂಬ ಜಾಸ್ತಿ ಬೆಣ್ಣೆ ಆಗಿರೋ ಕಾರಣ ಅನಿಸುತ್ತೆ, ಜಾಸ್ತಿ ಹೆವಿ ಆಯ್ಲಿ ಆಯ್ಲಿ ಇತ್ತು. ಹಾಗಾಗಿ ಎಲ್ಲ ತಿಂಡಿ ಎಲ್ಲ ಮಾಡಿಕೊಂಡು ಮನೆಗೆ ಹೋದ್ವಿ. ಇನ್ನು ಕೆಲಸ ಎಲ್ಲ ಮಾಡಬೇಕಿತ್ತು ಮನೆಗೆ ಹೋಗಿ, ಸ್ವಲ್ಪ ಹುಷಾರಿಲ್ಲದ ಕಾರಣ. ಆಮೇಲೆ ಸ್ವಲ್ಪ ಮಾಡ್ಕೊಳ್ಳೋಣ ಆಮೇಲೆ ನಿಧಾನಕ್ಕಂತ ನಾನು ಸುಮ್ಮನೆ ತಿಂಡಿ ತಿಂದು ಹೊರಗಡೆ ಹೋಗೋಣ, ಮನೆಗೆ ಹೋಗ್ಬಿಟ್ಟು ಮಾಡ್ಕೊಂಡು ತಿನ್ನೋಕೆ ಲೇಟ್ ಆಗುತ್ತೆ ಅಂತ ಹೋದ್ವಿ. ಸಖತ್ತಾಗಿತ್ತು, ತಿನ್ನುವಾಗ ಏನು ಅನಿಸಿರಲಿಲ್ಲ, ಚೆನ್ನಾಗಿತ್ತು. ಅದು ತಿಂದಾದ್ಮೇಲೇನು ಫುಲ್ಲು ಆಯ್ಲಿ ಆಯ್ಲಿ ನನಗೆ ಫೀಲ್ ಆಗ್ತಾಯಿತ್ತು. ಆಮೇಲೆ ಅದಾದಮೇಲೆ ಪಕ್ಕದಲ್ಲೇ ಬುಕ್ ಸ್ಟಾಲ್ ಇತ್ತು. ಅದು ನೋಡಿಬಿಟ್ಟು ನಮ್ಮ ಅದ್ವಿತ ಕಲರ್ಸ್ ಬೇಕು, ಆಮೇಲೆ ಬಲೂನ್ಸ್ ಬೇಕು, ಏನೇನೋ ಕೇಳ್ತಿದ್ಲು. ಹಾಗಾಗಿ ಅವಳಿಗೆ ಸ್ಪ್ರಿಂಗ್ ಥರ ಇರುತ್ತೆ ಆಟ ಆಡೋದು ತೊಗೊಂಡು ಬಂದ್ವಿ. ಆಮೇಲೆ ಬಂದು ಏನೋ ಕೆಲಸ ಏನು ಮಾಡಲಿಲ್ಲ, ನಾನು ಬಂದು ಮಲಗಿಬಿಟ್ಟೆ. ಇದು ಮಧ್ಯಾಹ್ನದಿಂದ ನಮ್ಮ ಅದ್ವಿತ ನೋಡಿ ಮೇಡಮ್ ಅವರು ರೆಡಿ ಆಗಿಬಿಟ್ಟು ಹಾಗೆ ಕೂತ್ಕೊಂಡಿದ್ದಾರೆ. ಇನ್ನೂ ಕಲರ್ಸ್ ಎಲ್ಲ ಮಾಡ್ಕೋತಾಳೆ. ಕಲರ್ಸ್ ಬುಕ್ ಬಂದಿತ್ತು, ಹಾಗಾಗಿ ಇದು ಮಾಡ್ತೀನಂತ ಮಾಡ್ತಿದ್ಲು. ಇಬ್ಬರು ಸೇರಿ ಅದ್ವಿತ ಆರ್ಯನು ಕಲರ್ಸ್ ಎಲ್ಲ ಮಾಡ್ಕೋತ ಕೂತಿದ್ರು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋಣ, ಇವ್ರದ್ದು ಏನೇನು ಕಿಟ್ಲೆ ಮಾಡ್ತಾರಂತ ವಿಡಿಯೋ ಎಲ್ಲ ಮಾಡ್ತಿದ್ದೆ. ಆಮೇಲೆ ಅವ್ರೇನು ಊಟ ಎಲ್ಲ ಮಾಡಿಸಿ ಆಮೇಲೆ ಮಲಗಿಬಿಟ್ಟು ಸಾಯಂಕಾಲ, ಇಲ್ಲ ಸಾರಿ ನೈಟ್ ಅನಿಸುತ್ತೆ, ನೋಡ್ಬೋದು ಮನೆ ಎಷ್ಟು ಗಲೀಜು ಮಾಡಿದಾರೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಗಲೀಜು ಮಾಡಿದರೆ ಎಲ್ಲ ಎತ್ತಾಕೋದು ಬಿಸಾಕೋದು, ಇದು ತೆಗಿಯೋಷ್ಟೊತ್ತಿಗೆ ಅರ್ಧ ದಿನ ಹೋಗುತ್ತೆ ನಂದಂತೂ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಅವರಿಬ್ಬರಿಗೆ ಸುಮ್ಮನೆ ಸ್ವಲ್ಪ ಸಮಾಧಾನ ಮಾಡಿಸಿ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಅವ್ರ ಕೈಯಿಂದ ತೆಗೆಸಿಟ್ಟಿರ್ತೀನಿ. ಆಮೇಲೆ ಇವತ್ತು ರಾತ್ರಿ ಊಟಕ್ಕೆ ಮೊಟ್ಟೆ ಸಾರು ಆಮೇಲೆ ಚಪಾತಿ ಮಾಡಿದ್ದೆ ನಾನು. ಅದ್ವಿತ್ ಆರ್ಯನ್ಗೆ ಸ್ವಲ್ಪ ಸಮಾಧಾನ ಮಾಡಿ ಹೇಳಿಬಿಟ್ಟು, ನೀನು ಗುಡ್ ಗರ್ಲ್ ಇದೀಯ, ನೀನು ಬಾಯ್ ಇದೀಯ ಅಂದರೆ, ಗುಡ್ ಬಾಯ್ ಇದೀಯ ಅಂದರೆ ಇಬ್ಬರು ಸೇರಿಬಿಟ್ಟು ಒಬ್ರಿಗಿಂತ ಒಬ್ರು ಕಾಂಪಿಟೇಷನ್ ಇಟ್ಬಿಟ್ಟು ಎಲ್ಲ ನೀಟಾಗಿ ತೆಗೆದಿಡ್ತಾರೆ ಆಟ ಆಡೋದು ಅಥವಾ ಎಲ್ಲ ಏನೇ ಬಿಸಾಕಿದ್ರು. ಹಾಗಾಗಿ ನಾನು ಹಾಗೆ ಮಾಡ್ತೀನಿ. ಯಾರು ಗುಡ್ ಗರ್ಲ್ ಯಾರು ಗುಡ್ ಬಾಯ್ ತೆಗಿತೀರಾ ಅಂದಿದ್ದಕ್ಕೆ ಇಬ್ಬರು ಸೇರಿಬಿಟ್ಟು ಎಲ್ಲ ನೀಟಾಗಿ ಎತ್ತಿಡ್ತಾರೆ. ನಮ್ಮ ಅದ್ವಿತನ ಹೇರ್ಸು ತುಂಬ ಮುಂದ್ಗಡೆದು ಜಾಸ್ತಿ ಬಂದಿದೆ, ಹಾಗಾಗಿ ಕಟ್ ಮಾಡಿಸ್ಬೇಕು. ಈ ವಾರ ಸ್ಯಾಟರ್ಡೆ ಸಂಡೇ ಹೋಗಿಬಿಟ್ಟು ಮಾಡ್ಸೋಣ ಅಂತ. ನೋಡಿ ಏನೋ ಮಾಡಿದ್ರು ಅಂತ ರೋಸ್ ತೋರಿಸ್ತಿದ್ದಾಳೆ ಬಂದಿಲ್ಲಿ. ಏನು ನಾನು ಏನೇನೋ ಮಾಡ್ತಾಳೆ, ಈ ಥರ ಗಿಫ್ಟ್ ಥರ ರೋಸ್ ಥರ ಮಾಡಿಬಿಟ್ಟು ನನ್ನ ಕೈಯಲ್ಲಿ ಕೊಡ್ತಾಳೆ. ಹ್ಯಾಪಿ ಮಮ್ಮಿ ಅಂತೆಲ್ಲ ಕೊಡ್ತಾಳೆ ಅದ್ವಿತ. ಒಟ್ಟಿನಲ್ಲಿ ಏನಾದರೂ ಒಂದು ಕೀಟ್ಲೆ ಮಾಡ್ತಿರ್ತಾಳೆ. ನನ್ನ ಡೇ ಇವತ್ತಿಂದ ಈ ಥರ ಇತ್ತು. ನಿಮಗೆಲ್ಲ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video. Bye bye.